ಉಸ್ಸಪ್ಪ, ಅಂತೂ ಇಂತೂ ಗೋವಾ ಬೀಚ್ ಬಂದ್ ತಲುಪಿನಿ. ಅವನವನ ನಮ್ಮ ದೋಸ್ತರು ಬೀಚ್ನಾಗೆಲ್ಲ ಅರ್ಧ ಅರ್ಧ ಚಡ್ಡಿ ಹಾಕೊಂಡು ಹುಡುಗ್ಯಾರು ಓಡಾಡ್ತಿರ್ತಾರಂದ್ರ, ಆದ್ರೆ ಇದು ನಾವು ಈ ಬೀಚ್ನ್ಯಾಗ ಮಂದಿ ಕಾಣುವಲ್ರಲ್ಲ. ಅವನವನು ಎಲ್ಲಿ ಗೋವಾಕ್ ಬಂದನೋ ಇಲ್ಲ ಏನ್ ನಾವು ಸೌದತ್ತಿ ಡ್ಯಾಮಿಗೆ ಬಂದಿನೋ ಇಲ್ಲ ಅಂತೂ ಲೆಕ್ಕ ಹರಿವಲ್ದಲ್ಲ. ನೋಡೋನ್ ತಡಿ, ಯಾವಾರ ಒಬ್ಬ ಬರ್ತಾನ, ಅವನು ಕೇಳೋನು. ಮತ್ತ ನನಗ್ ಬೇರೆ ಈಜ್ ಬರಂಗಿಲ್ಲ. ಅವ್ನು ಅವ್ನು ಹೋಗಿ ಏನಾರ ಈಜಾಕ್ ಹೋದ್ನಿ ಅಂದ್ರ, ಬಿದ್ದ ಸತ್ ಗಿತ್ನಿ ಅಂದ್ರ ಆ ಸುದ್ದಿ ಮುಟ್ಸವ್ರು ಯಾರು ಇಲ್ಲಿ ಇಲ್ಲಿ. ತಡಿ, ಯಾರಾರ ಬರ್ಲಿ ನೋಡೋಣ. ಏನ್ರಿ ಅವನು ಅವನು ಬಿಸಿಲಕ್ಕೆ ಹೋದಾಗ ಚಡ್ಡಿ ಚಡ್ಡ್ಯಾಗ ಅವನು ನೀರ್ ಬರಾಕತ್ತಾವ, ಆ ರೇಂಜ್ ಬಿಸಿಲೈತಿ. ಹಾ, ಇಲ್ಲಿ ನೋಡ್ರ ನೀರ್ ನೋಡ್ರ ಅವ್ನು ಅವ್ನು ಹೋಗಿ ಜಿಗದ್ ಬಿಡ್ಲ ಅನ್ಸಾಕತೈತಿ. ಜಿಗದ್ ನಾನ್ ಸತ್ತ ಹೋಗ್ಬಿಡ್ತೀನಿ. ನನಗ್ ಬೇರೆ ಈಸಾಡಕ್ ಬರಲ್ಲ. ಮತ್ ಯಾರ ಒಬ್ರು ಇದ್ರಂದ್ರ ಈಜ್ ಬಂದ್ ತಕೊಂಡಾರ ಬರ್ತಾರ. ಸತ್ನಿ ಅಂದ್ರ ಅದಕ್ಕ ನಿಂತಿನ್ರಿ, ಯಾವರ ಬರ್ತಾನ. ತಡ್ರಿ ತಡ್ರಿ, ಯಾವ ಬರಾಕ್ ಕುಂತಾನ. ಅಲ್ಲ, ಅವನ ಅವನ ಯಾವ ಒಬ್ಬ ಬನ್ಯಾನ ಚಡ್ಡಿ ಮ್ಯಾಗ ನಿಂತಾನಲ್ಲ ಬೀಚ್ನ್ಯಾಗ. ಅವನ ಅವನ ನೋಡೇ ಬಿಡ್ತಾನ ತಡಿ ಯಾವ ಅಂತ ಹೇಳಿ. ಅಣ್ಣಾರ, ಗೋವಾಕ್ ಬಂದಿರೇನ್ರಿ? ಹಂಗ ಒಬ್ರ ಬಂದಿರ ಮತ್ತ ಏನಾರ ಜೋಡಿ ಕರ್ಕೊಂಡ್ ಬಂದಿರ? ನಂದು ಮದುವೆ ಆಗೈತ್ಲಿ ತಮ್ಮ, ಎಲ್ಲಿ ಜೋಡಿ ಕರ್ಕೊಂಡ್ ಬರ್ಲಿ? ಆ ಅದ ಕರ್ಕೊಂಬಂದ್ರ ಹೆಂಡತಿ ಕರ್ಕೊಂಡ್ ಬರ್ಬೇಕ. ಆಕಿನ ಕರ್ಕೊಂಬಂದ್ರ ಇಲ್ಲಿ ಮತ್ ನನ್ನ ಆಟ ನಡೆಯಂಗಿಲ್ಲ ಅಂತ ಮನ್ಯಾಗ ಬಿಟ್ಟು ಬಂದೀನಿ ನೋಡಪ್ಪ ಇಲ್ಲಿಗೆ ನಾನು. ಹೆಂಡತಿ ಕರ್ಕೊಂಡ್ ಬರ್ಲಾರ್ದ ಚಲೋ ಮಾಡ್ರಿ ನೋಡ್ರಿ ಅನ್ನಾರ. ಯಾಕಪ್ಪ ಅಂದ್ರ ಇಲ್ಲಿ ಫಾರಿನ್ ಫಿಗರ್ ಬಂದಿರ್ತಾವ್ರಿ. ಅವ್ನ ಏನಾರ ನೀವು ಕದ್ದು ಮುಚ್ಚಿ ನೋಡಾಕ್ ಕುಂತ್ರಿ ಅಂದ್ರ ನಿಮ್ ಹೆಣ್ಮಗಳೈತಲ್ಲ, ನಿಮ್ ಕಟಬಾಯಿಗೆ ಕೂತಾಳ್ರಿ. ಅದಕ್ ನೀವು ಬಿಟ್ಟು ಬಂದ್ ಚಲೋ ಮಾಡಿರಿ. ನಾನು ನೋಡ್ರಿ ನಮ್ಮ ಹೆಂಡತಿನೂ ಮನ್ಯಾಗ ಬಿಟ್ಟು ಬಂದೀನ್ರಿ ನಾನು. ಇಲ್ರಿ, ನನ್ನ ಹೆಂಡತಿನೂ ಬರ್ತೀನಿ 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 ಅಂತೇಳಿ ಎಲ್ಲಾ ಬ್ಯಾಗ ಈಗ ರೆಡಿ ಮಾಡ್ಕೊಂಡ್ ಕುಂತಿಲ್ರಿ. ನಾನ ಇಲ್ಲ, ನಾ ಇಲ್ಲೇ ದಾಂಡೇಲಿಗೆ ಹೋಗ್ತೀನಿ, ಗೋವಾಕ್ ಹೋಗೋದಿಲ್ಲ ಅಂತ ಸುಳ್ಳು ಹೇಳಿ ಬಂದೀನ್ರಿ. ಮತ್ ನಾ ಏನ್ರ ಗೋವಾಕ್ ಹೋಗಿದ್ದು ನಾಲ್ಕು ಸ್ಟೇಟಸ್ ಹಾಕ್ಬಿಟ್ನಿ ಅಂದ್ರ ನನ್ನ ನೋಡಿರಿ ಬಹುದ್ ಅಂದ್ರ ಕಡಿ ಕಾಲ್ ಮಾಡಿ ತಗೊಂಡು ಬಡಿತಾಳ್ರಿ ಆಕಿ. ಅದಕ್ಕ ರೀ ಸ್ಟೇಟಸ್ ಹಾಕಲ್ಲ, ಏನ್ ಹಾಕಲ್ಲ, ಹಂಗ ಇಲ್ಲೇ ದಂಡಿ ಕುಂತ್ಕೊಂಡ್ ಒಂದ್ ನಾಲ್ಕು ಚರಿಗೆ ನೀರ್ ಹಾಕೊಂಡ್ ಎದ್ದು ಹೋಗ್ಬಿಡ್ತೀನಿ. ನನಗ್ ಬೇರೆ ನೋಡ್ರಿ ಈಜಾಡಕ್ ಬರಂಗಿಲ್ರಿ. ಅಂತದ್ರಾಗ ನಾನ್ ಏನಾರ ಹೋಗಿ ನೀರಾ ಜಿಗಿದ್ನಿ ಅಂದ್ರ ಸತ್ತ ಹೋಗ್ಬಿಡ್ತೀನಿ ನಾನು. ನನ್ನೂ ಮೊದಲು ಬಾಳ ಆಸೆ ಅದಾವು. ಅಂತದ್ರಾಗ ನಾ ಧರ್ಮಸ್ಥಳ ಸಂಘಿನ ಲೋನ್ ಬೇರೆ ಕಟ್ಟಬೇಕ. ಅವ್ರು ನೋಡ್ರಿ ನನ್ ಮ್ಯಾಗ ಎಡೆ ಇಲ್ಲದ ಶಾಪ ಹಾಕ್ತಾರ. ಅದಕ್ಕ ನಾನ ಬದುಕ್ಬೇಕ. ಅದ್ರ ಸಂಬಂಧ ನಾ ಇಲ್ಲೇ ದಂಡಿ ಕುಂತ್ಕೊಂಡ್ ಒಂದ್ ನಾಲ್ಕು ಹನಿ ನೀರ್ ಸುರ್ಕೊಂಡ್ ಹೋಗ್ಬಿಡ್ತೀನಿ ನಿಮಗೆ ಈಜ್ ಬರ್ತೈತೇನ್ರಿ ಅನ್ನಾರ? <laughs> ಏನ್ರಿ ಅನ್ನಾರ, ಜೋಕ್ ಮಾಡ್ತೀರನ? ನಮಗ್ ಈಜ್ ಬರಂಗಿಲ್ಲ ಅಂದ್ರ ಇನ್ನೂ ನಾ ಚಡ್ಡಿ ಹಾಕೊಳಕತ್ತಿದ್ದಿಲ್ಲ. ಅವಾಗ ನಾನು ಈಜ್ ಕಲ್ತೀನ್ರಿ ನಮ್ ಬಾಮ್ಯಾಗ್ರಿ. ಆ ನಾ ಪದಸರಿ ಏಸ್ತೀನ್ರಿ ನೋಡ್ರಿ. ನೀವು ಬೇಕಾದ್ರೆ ಈ ಗೋವಾ ಬೀಚ್ ಒಂದ್ ರೌಂಡ್ ಹಿಂಗ್ ಹಾಕೊಂಡ್ ಬರ್ತೀನಿ ಬರ್ರಿ. ನೀವು ಬೇಕಾದ್ರೆ ನಡಕ್ ಈಜ್ ಬರ್ರಿ. ನೀವ್ ಏನಾರ ಮುಣ್ಗಾಕತ್ರ ನಿಮ್ ತಗೊಂಬಂದ್ ದಂಡಿಗೆ ಹೋಗೋ ಜವಾಬ್ದಾರಿ ನಂದ್ರಿ ಏನಾರ. ನೀವ್ಯಾಕ್ ಚಿಂತೆ ಮಾಡ್ತೀರಿ?
ಏ ಬ್ಯಾಡ್ರಿಯಪ್ಪ ಬ್ಯಾಡ್ರಿ, ಈಜು ಸುದ್ದಿನ ತೆಗಿಯಾಕ ಹೋಗ್ಬೇಡ್ರಿ ನೀವು, ನನ್ನ ಕೈ ಕಾಲೆಲ್ಲ ನಡಗ್ತೈತಿ ನೋಡ್ರಿ. ಇಲ್ಲಿ ಒಂದ್ ಕತೆ ಹೇಳ್ತೀನಿ ಕೇಳ್ರಿ ಇಲ್ಲಿ. ನಾನು ಚಿಕ್ಕವನಿದ್ದಾಗ ನಮ್ಮ ಊರಾಗಲ್ಲಿ ಡ್ಯಾಮ್ ಐತ್ರಿ, ಸವದತ್ತಿ ಡ್ಯಾಮ್. ಈಜಾಕ್ ಹೋಗಿದ್ದೀನ್ರಿ. ನಮ್ಮ ಹುಡುಗರು ಅಲ್ಲಿಂದ ಮ್ಯಾಗಿಂದ ಜಿಗ್ಯಾವ್ರಿ. ಅದು ನೋ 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 ನನಗೂ ತಲೆ ತಿರ್ಗಾಕತ್ರಿ. ಅಲ್ಲ ಅವ್ನು ಈಜುದ್ ಇಷ್ಟು ಈಜಿ ಐತಿ ಅಂತ ಹೇಳಿ ಅದಕ್ಕೆ ನಾನು ನನಗೂ ತಡ್ಕೊಳೋದಾಗ್ಲಿಲ್ರಿ. ಅಲ್ಲಿಂದ ಅಲಕ್ಕನ ಜಿಗದ್ ಬಿಟ್ನ್ರಿ. ಜಿಗದ್ ಆಟಸ್ವನ್ರಿ ಅವ ಕೆಳಗ್ ನೀರೊಳಗ್ ಹೋಗ್ಬಿಟ್ನಿ. ಡುಮಕ್ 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 ಡುಮಕ್. ಮತ್ರಿ ನಮ್ ದೋಸ್ತರು ಬಂದು ನನ್ ತಕ್ಕೊಳಕ್ ಬಂದಿದ್ರಿ. ನನಗ್ ಧೈರ್ಯ ಸಾಲಾರ್ದಕ್ ಅವ್ರನ್ನೂ ಕ್ಯಾಕಿ ಬಡ್ಕೊಂಡ್ಬಿಟ್ನಿ. ಅವ್ರು ಡುಮಕ್ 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 ಮುನ್ಗಾಕತ್ರಿ. ಮತ್ತೊಬ್ಬ ಯಾವ ಅಣ್ಣ ರೀ ತಿರ್ಬೋಕಿ ಅಣ್ಣವನ ಜಿಗದ್ ನಮ್ಮ ತಕ್ಕೊಂಬಂದ್ರಿ. ಅವಾಗ ಬದುಕಿವ್ರಿ, ಇಲ್ಲ ಅಂತ ಸತ್ತ ಹೋಗ್ಬಿಡ್ತಿದ್ವಿ. ಅದನ್ನ ಸುದ್ದಿ ನಮ್ಮ ಅವ್ವನ ಕೇಳಿ ನಮ್ಮ ಅವ್ವ ಚಡ್ಡ ಹಂಗ್ ಬಡ್ದಿಲ್ರಿ ನನಗ. ಇನ್ನೂವರೆಗೂ ನೀರ್ ಕಂಡ್ರ ನನಗ ಸಣ್ಣಗ ಬೆವರಕ್ ಸ್ಟಾರ್ಟ್ ಆಗತ್ರಿ. ಅದಕ್ಕ ನಂಗೆ ಈಜು ಬರಂಗಿಲ್ರಿ. ನಾನು ಇಲ್ಲ ದಂಡಿ ಕುಂತ್ ಮಾಡ್ತೀನಿ ತೋರಿ ಅನ್ನಾರ. ನೀವ್ ಹೋಗಿ ಈಜ್ ಬರ್ರಿ, ನಡಿತೈತ್ರಿ ನಮ್ಗೇನ್ ಅಲ್ರಿ ಅನ್ನಾರ. ಗೋವಾಕ್ಕ ಈಜಾಕ್ ಬರ್ತಾರ, ಮತ್ತ ಎಣ್ಣೆ ಹೊಡಿಯಾಕ್ ಬರ್ತಾರ, ಮಜಾ ಮಾಡಕ್ ಬರ್ತಾರ. ಅಲ್ರಿ ನಿಮಗ್ ಈಜ ಬರಂಗಿಲ್ಲ ಅಂದ್ರ ಹೆಂಗ್ರಿ? ಮತ್ ಏನ್ ಎಣ್ಣೆ ಗಿಣ್ಣೆ ಹೊಡಿತೀರಿ ಏನಿಲ್ಲ, ಅದು ಬರ್ಲಿಲ್ಲ ಅಂದ್ರ ನೀವು ಗೋವಾಕ್ ಬಂದ ವೇಸ್ಟ್ ರೀ ಅನ್ನಾರ. ಇಲ್ಲಿ ಮಜಾ ಮಾಡ್ಬೇಕ್ರಿ, ಮಜಾ ಮಾಡ್ಬೇಕಂತೇಳಿ ಬರ್ಬೇಕ್ರಿ. ನೈಂಟಿ ಹೊಡ್ಯಾವ ಫುಲ್ ಕ್ವಾರ್ಟರ್ ಹೊಡಿತಾನ್ರಿ ಇಲ್ಲಿ. ಅಷ್ಟ್ ಎಂಜಾಯ್ ಮಾಡುವಂತ ಪ್ಲೇಸ್ ಇದೆ. ನಿಮ್ಗೆ ಈಜಾಕ್ ಬರಂಗಿಲ್ಲ ಅಂದ್ರೆ ಹೆಂಗ್ರಿ ಅನ್ನಾರ. ಇದೆ ನೋಡ್ರಿ ಅನ್ನಾರ, ನನಗ ಕುಡು ಚಟ ಅಂಕ್ರು ಒಂದಿಟು ಇಲ್ರಿ. ಹಾ ನೋಡ್ರಿ, ನಾನ್ ಏನಾರ ಕುಡುದು ಗಿಡುದು ಇಲ್ಲಿ ತೂರ್ಯಾಡೋದು ಏನಾರ ಗೊತ್ತಾತಂದ್ರ ನನ್ನ ಹೆಂಡತಿ ನೋಡ್ರಿ ನನ್ ಬಿಟ್ಟ ಹೋಗ್ಬಿಡ್ತಾಳ. ಅದಕ್ರಿ ನಾನು ಒಟ್ಟ ಕುಡಿಯಂಗಿಲ್ರಿ. ನಾ ಬಂದಿರೋದು ಏನ್ರಿ ಬೀಚ್ ನೋಡಾಕ್ರಿ. ಮತ್ತ ಬೀಚ್ ದಂಡಿಗೇನ ಫಾರಿನ್ ನಾಕ ನಾಲ್ಕೈದು ಹುಡುಗ್ಯಾರ ಇರ್ತಾರಂತ್ರಿ, ಚಡ್ಡಿ ಹಾಪ್ ಚಡ್ಡಿ ಹಾಕೊಂಡ ಮಲ್ಕೊಂಡಿರ್ತಾರಂತ್ರಿ. ನಮ್ ದೋಸ್ತ್ರೆಲ್ಲ ಹೇಳಿದ್ರಿ. ನನಗೂ ಊರಾಗ ಇದ್ದಿ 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 ತಡ್ಕೊಳದಾಗ್ಲಿಲ್ರಿ. ನಾ ಬೇರೆ ಎಮ್ಮಿ ಕಾಯ್ತಿದ್ರಿ ಊರಾಗ. ಅದಕ್ಕ ಗೋವಾ ನೋಡುದನ್ನ ದೊಡ್ಡ ಹಬ್ರಿ ನಮ್ಗ. ಅದಕ್ಕ ನಾನು ಬಂದೇನ್ರಿ ಗೋವಾ ನೋಡಾಕ. ಅಣ್ಣಾರ ಇಲ್ಲಿ ಯಾರು ಒಬ್ರು ಹೆಣ್ಮಕ್ಳು ಇಲ್ಲಲ್ರಿ ಈ ಬೀಚ್ನ್ಯಾಗ. ಇದು ಬೀಚರ್ ಹೌದೇನಲ್ರಿ ಅಣ್ಣಾರ? ಅಲ್ರಿ ಅಣ್ಣಾರ, ಯಾ ಸುಖಕ್ಕಾಗೆ ನೀವು ಇಲ್ಲಿ ಗೋವಾಕ್ ಬಂದಿರಿ? ಅಲ್ರಿ ಈಜಾಕ್ ಬರಂಗಿಲ್ಲ, ಆ ಕುಡಿಯಾಕ್ ಬರಂಗಿಲ್ಲ, ಇವ್ಯಾಡೂ ಬರ್ಲಿಲ್ಲ ಅಂದ್ರ ಗೋವಾಕ್ ಬಂದರೆ ಏನ್ ಮಾಡೋರ್ ನೀವು? ಆ ಇಲ್ರಿ ಅಣ್ಣಾರ, ನಮ್ ದೋಸ್ತರ ಪುಕ್ಸೆಟ್ಟಿ ಕರ್ಕೊಂಡ್ ಹೋಗ್ತೀನಿ ಬಾ ಅಂದ್ರಿ. ನಾ ರೊಕ್ಕ ಕೊಟ್ಟು ಬರೋದಾಗಿತ್ತಂದ್ರ ಇಲ್ಯಾಕ್ ಬರ್ತೀನ್ರಿ? ಅಲ್ಲೇ ನಮ್ ಸವದತ್ತಿ ಡ್ಯಾಮ್ನ್ಯಾಗ ಉಳ್ಳಾಡ್ತಿದ್ ನಾನು ನಮ್ ಎಮ್ಮಿಗೆ ಮೇಸ್ಕೊಂತ. ಇಲ್ಲಿಗೆ ಯಾಕೆ ಬರ್ತಿದ್ರಿ? ಪುಕ್ಸೆಟ್ಟಿ ಅಂದಾರ್ರಿ, ಅದಕ್ ಬಂದೀನಿ ನಾನು. ಹೋಗ್ಲಿ ಬಿಡ್ರಿ ಅಣ್ಣಾರ. ಅಂದಂಗ ನಿಮ್ಮ ಹೆಸರು ಏನ್ರಿ? ನನ್ನ ಹೆಸರ ಎಮ್ಮಿ ಸಂಗ್ಯಾ ಅಂತ ಕರೀತಾರ್ರಿ ಊರಾಗ್ರಿ. ನಿಮ್ಮ ಹೆಸರು ಏನ್ರಿ ಅಣ್ಣಾರ? ನನ್ನ ಹೆಸರು ಕುಡುಕ್ ಬಾಳ್ಯ ಅಂತ ಕರೀತಾರ್ರಿ. ಜಾಸ್ತಿ ಕುಡಿತೀನಲ್ರಿ, ಅದಕ್ಕೆ ನನಗ ಕುಡುಕ ಅನ್ನೋ ಹೆಸರು ಬಂದೈತ್ರಿ. ಅದ ಎರಡು ಸೇರಿಸಿ ಕುಡುಕ್ ಬಾಳ್ಯ ಅಂತಾರ್ರಿ ಅಣ್ಣಾರ. ಹ, ನಮ್ಮಿಬ್ಬರದು ಮ್ಯಾಚಿಂಗ್ ಐತ್ ನೋಡ್ರಿ ಹೆಸರು. ನಾನು ಸಂಗ್ಯಾರಿ, ಎಮ್ಮಿ ಸಂಗ್ಯಾರಿ, ನೀವು ಕುಡುಕ್ ಬಾಳ್ಯಾರಿ. ನಾವಿಬ್ಬರದು ಮಸ್ತ್ ಐತ್ ನೋಡ್ರಿ ಹೆಸರು.
ಮತ್ ನಿಮಗ ನಾ ಸಂಗ್ಯಾ ಅಂತ ಕರೀಲೆ ಏನ ರೀ ಅಂತ ಹೇಳ್ಬೇಕ್ರಿ ಏನಾರ? ಹೇ ಅಣ್ಣಾರ, ನಿಮಗ್ ಹೆಂಗ್ ಇಷ್ಟ ಬರ್ತೈತ್ ಹಂಗ ಕರೀರಿ. ಸಂಗ್ಯಾರ ಅನ್ರಿ, ಏನಾರ ಅನ್ರಿ, ನಿಮ್ಗೆ ಹೆಂಗ್ ಇಷ್ಟ ಬರ್ತೈತ್ ಹಂಗ ಕರೀರಿ. ಆಯ್ತು ತಗೊಳ್ಳೆ ಸಂಗ್ಯಾ, ನಾನ ಕುಡ್ದು ಬಂದಿದ್ನಿ, ಒಂದಿಟ್ ನಿಶೆ ಇಳ್ದೈತಿ. ಇನ್ನೊಂದ್ ನೈಂಟಿ ಬೇಡ, ಒಂದ್ ಕ್ವಾರ್ಟರ್ ಹಾಕೊಂಡ್ ಬರ್ತೇನಿ. ನೀ ಇಲ್ಲೇ ರೆಸ್ಟ್ ಮಾಡ್ತಾ ಇರ, ಹೊಳ್ಳಿ ಬರ್ತೀನಿ. ಇಬ್ರು ಕೂಡಿ ಇಜುನು ನೋಡೋಣ ಯಾವರ ಫಾರಿನ್ ಫಿಗರ್ ಬರ್ತಾವನ ಅಂತೇಳಿ. ಬೀಚ್ನ್ಯಾಗ ಉಳ್ಳಾಡ್ಬೇಕಂದ್ರ ಒಂದ್ ನೈಂಟಿ ಹಾಕೊಂಡ ಬರ್ಬೇಕ. ಹೋಗಿ ಬರ್ತೀನಿ, ಅವನವನು ಒಂದ್ ನೈಂಟಿ ಕುಡ್ದು ಬರ್ತೀನಿ. ಅಲ್ಲ ಇವನ ಅವನ ಆ ಮಗಗ್ ಬಾಯಾಗ ಸ್ವಲ್ಪ ಸಲಿಗೆ ಕೊಟ್ಟಿನಿ, ಅದಕ್ಕ ಅವನವನು ಲೇ ಸಂಗ್ಯಾ ಅಂತಾನಲ್ಲ ಇವನವನ. ನನ್ನ ವಯಸ್ಸಿಗಾರ ಮರ್ಯಾದೆ ಕೊಡಬಾರ್ದ? ನನಗ್ ಅಂತಂದ್ರ ಎರಡ್ ಗಂಡು ಒಂದ್ ಹೆಣ್ಣಾಗೈತಿ, ಮೂರ್ ಮಕ್ಕಳು ತಂದೆ ನಾನು, ನನಗ ಮರ್ಯಾದೆ ಕೊಡ್ಲಿಲ್ಲ ಇವನು ಅವನ. ಮೊದಲೆಲ್ಲ ರೀ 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 ಅಂತ ಕರ್ದ, ಈಗ ನೋಡ್ರಿ ಇವ್ನು ಅವನು ಸಂಗ್ಯಾ ಅಂತಾನ. ಏನು ಬಿಟ್ನಿ ಅಂದ್ರ ಲೇ ಮಂಗ್ಯ ಅಂತ ನನಗೇನು ಬಿಡುದ್ರಿ ಮಗ ಇವ್ನು ಅವನು. ಇವನು ಅಂತಕ್ ಮಾತ್ರ ನಾವು ಹುಷಾರಾಗಿರ್ಬೇಕು ನೋಡು. ಮತ್ತ ಹ್ಞೂ ನಾವು ನೀವು ಮಗ ಬಾಳೆ ಬಂದ್ ತಲಿ ತಿಂತಾನ. ಮಾವು ಬರ್ಗೊಡ್ದನ ಒಂದಿಟ್ ಒಂದು ನಿದ್ದೆ ಮಾಡಿ ಬಿಡುನು. ಅವನವನು ಮತ್ತೆ ಬಂದು ಕುಡ್ದು ನಿಷೇಧಾಗ ಅವ್ನು ಅವ್ನು ತಲೆ ತಿನ್ಕೊಂತ ಕುಂದಿರ್ತಾನ, ಹಂಗಾತ್ ಹಿಂಗಾತ್ ಅಂತೆ. ಅದೆಲ್ಲ ನನಗೆ ಬೇಕಾಗಿಲ್ಲ ಮಾರ. ಅವನವನು ಮಕ್ಕೊಂಡು ಒಂದಿಟ್ಟ ಅವ್ ಬಂದಿದ್ ನೋಡೋಣ, ವಿಚಾರಿಸೋಣ ಏನಾಕತ್ತಂತೆ. ಅಲ್ಲ ಇವನ ಅವನ ಒಂದು ನೈಂಟಿ ಹಾಕೊಂಬರ್ಗೊಡ್ದು ಮಕ್ಕೊಂಬಿಟ್ಟಾನ. ಅವನು ಮಕ್ಕೊಂಡಾನ ಕುಂಟಾನ ಗೋಟ. ಲೇ ಮಗನ ಸಂಗ್ಯಾ, ಲೇ ಮಗನ ಎಮ್ಮಿ ಸಂಗ್ಯಾ, ಅವನು ಬಾಜು ಹೊಕ್ಕಿನ ತಡೆ. ಅವನವನು ಹೇಳಿಲ್ಲ ಅಂದ್ರೆ ಒಂದು ಒಡ್ಡ ಬಿಟ್ಟನ ಅವನ ಮಗನ. ಲೇ ಮಗನ ಎಮ್ಮಿ ಸಂಗ್ಯಾ, ಮಕ್ಕೊಂಡಿಲ್ಲ ಮಗನ? ಆ ಬೀಚ್ನಾಗ ಈಜಾಡಂ ಬಾ ಮಗ. ಮಕ್ಕೊಂಡನೆ ಮಗ. ಅಲ್ಲ ನಾವು ಬಿಸಿಲಾಗ ನಿದ್ದೆ ಹಂಗ ಹತ್ತಿದ್ತಿ ಮಗ, ಅಂತಾದ್ರಾಗ ಬ್ಯಾರೆ ಗುರ್ಕಿ ಹೊಡಿತಾನ. ನಾವು ನಾವು ಚಿಂತೆ ಇಲ್ಲ ಸಂತ್ಯಾಗ ನಿದ್ದೆ ಅಂತ ಹೇಳಿದ್ರ ಹಿರಿಯರ, ಸುಳ್ಳಲ್ಲ ನೋಡು. ನಾವು ಹಳ ಹಂಗ ಅಭಿಷ ಬಿಡೋಣ ಸಳ ಮಗನ ಇವನ್ನ. ಲೇ ಸಂಗ್ಯಾ, ಹೇಳಲೇ ಮಗನ ಸಂಗ್ಯಾ, ಹೇಳ. ನಿನ್ನ ಅವನ ಬಿಸಿಲು ಐತಿ ಮಗನ, ಹೇಳ. ನಿನ್ನವನ ನಿಷೇಧ ಬಂದು ನನ್ನ ಗೊತ್ತಿಲ್ಲ ಮಗನ ಬಾಳೆ. ನಿನ್ನವನು ಒಂದ ಗುದ್ದಿ ನಾನು ಸಾಯ್ತೀನಿ ತಗೋಣ ಮಗನ ನಿನ್ನವನು ಡಿಶ. ಅಯ್ಯೋ ಯಪ್ಪೋ, ಸತ್ಯೋ ಯಪ್ಪ, ಸತ್ಯ ಸತ್ಯ.
ಅಯ್ಯೋ ಯಪ್ಪ, ಇವ ಸತ್ತ. ಅಯ್ಯೋ ಯಪ್ಪ, ನನ್ನ ಮನಿ ಮುರಿತೈತೋ ಯಪ್ಪ. ಈ ಗೋವಾಕ್ಕೆ ಎದಕ್ ಬನ್ನು ಸಾಯ್. ಅಯ್ಯೋ ಅಯ್ಯೋ, ಭಾಳ ಜೋರ್ ಗುದ್ದಿನ ಅನ್ಸತಿ ಯಪ್ಪ. ನಾ ಇಲ್ಲೇ ಇದ್ನಂದ್ರೆ ನನ್ನ ಪೊಲೀಸರು ಎಳೆದು ಒಳಗೆ ಹಾಕ್ತಾರ. ಅಯ್ಯೋ ಬ್ಯಾಡಪ್ಪ, ಈ ಗೋವಾ ಸವಾಸ ಬ್ಯಾಡಪ್ಪ, ನಮ್ಮೂರಿಗೆ ಹೋಗ್ಬಿಡುನಪ್ಪ. ನಾ ಹೋಗ್ತೀನಪ್ಪ, ಟಾಟಾ ಬಾಯ್ ಬಾಯ್. ನನಗೆ ಗೋವಾ ಸವಾಸ ಸಾಕಪ್ಪ, ಹೋಗ್ತೀನಿ, ಹೋಗಿ ಬರ್ತೀನಿ.